ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರದ ಯೋಜನೆ ಅಡಿಯಲ್ಲಿ ಕಲಿಕಾ ಹಬ್ಬವನ್ನು ಹಮ್ಮಿಕೊಳ್ಳಲಾಯಿತು ಈ ಕಾರ್ಯಕ್ರಮವನ್ನ ತಾಯಿ ವಿದ್ಯಾ ಸರಸ್ವತಿ ಫೋಟೋಗೆ ಊರಿನ ಮುಖಂಡರುಗಳಿಂದ ಶಾಲೆಯ ಶಿಕ್ಷಕರುಗಳಿಂದ ವಿದ್ಯಾರ್ಥಿಗಳಿಂದ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಬಸಮ್ಮ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ದೇವತ್ಕಲ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆದ ಶ್ರೀ ರಾಜುಮೇಟಿ ಅವರು ಮದ್ದು ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳು ಕಲಿಕಾ ಪದಮಂದನ ಸಂದಿ ಹಾಡು ವ್ಯವಹಾರಿಕ ಪತ್ರಗಳು ಚಿತ್ರ ಹಲವು ಕತೆ ಇನ್ನು ಅನೇಕ ಶಿಕ್ಷಣದ ಕಾರ್ಯ ಚಟುವಟಿಕೆಗಳ ಅನೇಕ ಸ್ಟಾಲ್ ಮಾಡಿದರು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಶ್ರೀ ಹೆಚ್ ಸತೀಶ್ ಸರ್ ಆಗಮಿಸಿ ಪ್ರತಿಯೊಂದು ಸ್ಟಾಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ನೆನಪಿನ ಶಕ್ತಿ ಕ್ರಿಯಾ ಯೋಜನೆಗಳನ್ನು ಗಮನಿಸಿದರು ಹಾಗೂ ವಿದ್ಯಾರ್ಥಿಗಳಿಗೆ ಸಣ್ಣ ಸಣ್ಣ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದುಕೊಂಡರು ಇದೇ ರೀತಿ ಎಲ್ಲಾ ಶಾಲೆಯಲ್ಲಿ ಕಲಿಕಾ ಹಬ್ಬ ಹಮ್ಮಿಕೊಂಡು ವಿದ್ಯಾರ್ಥಿಗಳ ನೆನಪಿನ ಶಕ್ತಿ ಕ್ರಿಯಾ ಚಟುವಟಿಕೆಗಳನ್ನು ಮಾಡುವುದರಿಂದ ಹೆಚ್ಚಿನ ಜ್ಞಾನ ದೊರೆಯುತ್ತದೆ ಎಂದು ತಿಳಿಸಿದರು ಕೊಲ್ಲಾಣ ಗ್ರಾಮಕ್ಕೆ ಮೊದಲ ಬಾರಿಗೆ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಸತೀಶ್ ಸರ್ ಅವರಿಗೆ ಶಾಲೆಯ ಮುಖ್ಯ ಗುರುಗಳಿಂದ ಶಿಕ್ಷಕರುಗಳಿಂದ ಊರಿನ ಮುಖಂಡರುಗಳಿಂದ ಸನ್ಮಾನಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಸಿಆರ್ಪಿ ಅವರಾದ ಹನುಮಂತರಾಯ ಪ್ರಹ್ಲಾದ್ ಇಸಿಒ ಅವರಾದ ಶರಣ್ಯ ಬಿರಾದರ್ ಗುರುನಾಥ್ ರಾಥೋಡ್ ಕೋನಾಳ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಬಸಮ್ಮ ಪಾಟೀಲ್ ಶ್ರೀಮತಿ ಸಮ್ಮ ಕಿಲ್ಲೇದಾರ್ ಸಿದ್ದಪ್ಪ ಶೋಭಾ ಪಾಟೀಲ್ ಎಸ್ಡಿಎಂಸಿ ಅಧ್ಯಕ್ಷರಾದ ಇರೂಪಣ್ಣ ಕೊಲ್ಲೂರ್ ಮುಖಂಡರುಗಳಾದ ಶಾಂತಗೌಡ ದಾನದೊಡ್ಡಿ ಹಾಗೂ ಅನೇಕ ಮುಖಂಡರುಗಳು ಶಿಕ್ಷಕರು ಸಹ ಶಿಕ್ಷಕರು ಉಪಸ್ಥಿತರಿದ್ದರು

ಉತ್ಸವ ಆಚರಣೆ ಮಾಡುತ್ತಿರುವ ಚಿತ್ರ ನಮ್ಮ ಊರಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು ಅಂಗನವಾಡಿ ಕಾರ್ಯಕರ್ತರು ಅಡುಗೆ ಸಿಬ್ಬಂದಿಗಳು ನಲಿಕಲಿ ಮಕ್ಕಳು ಮತ್ತು ನಮ್ಮ ಶಾಲಾ ಶಿಕ್ಷಕರು ಮುಖ್ಯ ಗುರುಗಳು ಎಲ್ಲರೂ ಸೇರಿರುವಂತಹ ಚಿತ್ರ ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಆಚರಣೆ ಸಂದರ್ಭ ಸಹಿತ ಅರ್ಥವನ್ನ ಕಟ್ಕೊಂಡಿರ್ತೀವಿ ಕೆಲವೊಂದು ಪದಗಳು ಏನಾಗ್ತಾವಂದ್ರೆ ನಮಗೆ ಪರಿಚಿತ ಇರದೇ ಪದಗಳು ಕೂಡ ಇರ್ತವೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ವಸ್ತುಗಳಿಗೆ ಒಂದೇ ವಸ್ತುವಿಗೆ ಬೇರೆ ಬೇರೆ ರೀತಿಯಿಂದ ಕರಿತಾ ಇರ್ತಾರೆ ಅಂತ ಪದಗಳಿದ್ದಾಗ ಮಕ್ಕಳಿಗೆ ಅರ್ಥ ಕೊಟ್ಟಿರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಮೂಲಕ ಪದಗಳ ಅರ್ಥವನ್ನ ತಿಳಿಸಿ ಸಂದರ್ಭ ಸಹಿತವಾಗಿ ಅದರ ಅರ್ಥವನ್ನ ತಿಳಿಸುವುದ್ರ ಮೂಲಕ ಮಕ್ಕಳೇ ಆ ಸಾರಾಂಶವನ್ನ ವ್ಯಕ್ತಪಡಿಸ್ತಾರೆ ಅಂತ ಇಲ್ಲಿ ಪತ್ರ ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಕಾಲೇಜ್ ಹತ್ರದವರೆಗೂ ಬರ್ಬೇಕಂದ್ರೆ ನಮ್ಗೆ ಪತ್ರಗಳ ಬರವಣಿಗೆ ಹೆಂಗ್ ಬರೀತಾರ ಅನ್ನೋದೇ ಗೊತ್ತಿರ್ಲಿಲ್ರಿ ಕಾಲಿಚನ ತಗೋತೀವಿ ಮಕ್ಕಳನ್ನ ಏನ್ ಮಾಡ್ತಾರ ಪದ ಯಾವ್ದು ಯಾವ್ದು ಉದ್ರಾಹರಣೆ ಬಂದ್ರೆಗಾಲ ಮಳೆ ಪ್ಲಸ್ ಗಾಲ ಮಳೆಗಾಲ ಅಂತ ಪೇಪರ್ ಅಲ್ಲಿ ಜೋಡಿಸಿ ಅದು ಯಾವ ಸಂಧಿ ಸಂ್ರಿಯೆ ನಡೆಸಿ ಹೇಗಾಗ್ತದೆ ಅನ್ನೋದನ್ನ ಸ್ವತಃ ಅವರೇ ವಿವರಿಸ್ತಾರೆ ನೀವು ಆಲ್ರೆಡಿ